जटाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां टमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव शिव।
MYSORE ಜಿಲ್ಲೆಯಲ್ಲಿನ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿರುವ TALAKADU ಮೈಸೂರಿನಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಸುಂದರವಾದ ಕಾವೇರಿ ನದಿ, ಮರಳು ಮತ್ತು ಇಲ್ಲಿನ ಪುರಾತನ ದೇವಸ್ಥಾನಗಳು ಜನರನ್ನು ವಿಶೇಷವಾಗಿ ಆಕರ್ಷಿಸುತ್ತದೆ. ಇಲ್ಲಿರುವ ದೇವಾಲಯಗಳು ಗಂಗರ ಕಾಲದ ದೇವಾಲಯಗಳಾಗಿದ್ದು, ಇಲ್ಲಿನ ಪಂಚಲಿಂಗ ದರ್ಶನ ವಿಶೇಷವಾಗಿದೆ. TALAKADU ಒಂದು ಕಾಲದಲ್ಲಿ ಮೂವತ್ತು ದೇವಾಲಯಗಳಿಂದ ಕೂಡಿದ ಭವ್ಯ ನಗರವಾಗಿತ್ತಂತೆ. ಈ ಪವಿತ್ರವಾದ TALAKADU ಕ್ಷೇತ್ರದಲ್ಲಿ ಪಂಚಲಿಂಗ ಸ್ವರೂಪಿಯಾಗಿ ಈಶ್ವರನು ನೆಲೆಸಿದ್ದಾನೆ ಎಂಬ ಪ್ರತೀತಿಯಿದ್ದು, ತಲಕಾಡನ್ನು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ.
जटाकटाः सम्भ्रमभ्रमन्मलिम्बलज्जलि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्।
ಮೂರನೇ ಶತಮಾನದಲ್ಲಿ ಈ ಸ್ಥಳವನ್ನು Harivarma ನು ಆಳುತ್ತಿದ್ದನಂತೆ. ಆನಂತರ ಗಂಗರು ಈ ಪ್ರದೇಶವನ್ನು ಇನ್ನಷ್ಟು ಪ್ರಖ್ಯಾತಗೊಳಿಸಿದರು. ಮುಂದೆ CHOLA ರ ದೊರೆ ರಾಜೇಂದ್ರ CHOLA ನು ಈ ಪ್ರದೇಶವನ್ನು ವಶಪಡಿಸಿಕೊಂಡು ಇದಕ್ಕೆ ರಾಜರಾಜಪುರ ಎಂದು ಹೆಸರಿಟ್ಟನಂತೆ. ಆನಂತರದಲ್ಲಿ HOYSALAS ರ ದೊರೆ ವಿಷ್ಣುವರ್ಧನನು CHOLA ರನ್ನ ಹಿಮ್ಮೆಟ್ಟಿಸಿ ತಲಕಾಡನ್ನು ದಕ್ಷಿಣದ ರಾಜಧಾನಿಯನ್ನಾಗಿ ಮಾಡಿದನು. ಮುಂದೆ ಮೈಸೂರು ಸೀಮೆಯ ರಾಜಧಾನಿ SRIRANGA PATTANA VIJAYANAGARA ದ ಅರಸರಿಗೆ ಸೇರಿತ್ತು. VIJAYANAGARA ದ ಪ್ರತಿನಿಧಿಯಾದ SRIRANGARAYA ರು ಈ ಸ್ಥಳವನ್ನು ನೋಡಿಕೊಳ್ಳುತ್ತಿದ್ದರು. SRIRANGARAYA ರಿಗೆ ಬೆನ್ನುಫಣಿ ರೋಗವು ಬಾಧಿಸಲು ಅವರು ತಲಕಾಡಿನ ವೈದೇಶ್ವರನನ್ನು ಅರ್ಚಿಸಿದರು. ಆದರೆ ಗುಣಮುಖವಾಗದೆ ಅಲ್ಲೇ ನೆಲೆ ನಿಂತು ತಮ್ಮ ಕೊನೆಯ ಕಾಲವನ್ನು ಕಳೆದರು. ಮುಂದೆ SRIRANGA PATTANA ವು ಬೆಟ್ಟದ ಚಾಮರಾಜ ಒಡೆಯರ ತಮ್ಮಂದಿರಾದ ರಾಜ ಒಡೆಯರ್ ವಶಪಡಿಸಿಕೊಂಡರು.
ॐ नमः शिवाय।
SRIRANGA PATTANA ದ ಶ್ರೀರಂಗನಾಯಕನಮ್ಮನವರ ಮಂಗಳವಾರ ಮತ್ತು ಶುಕ್ರವಾರ ನಡೆಯುವ ಪೂಜೆಗೆ ALAVELAMMA ತಮ್ಮ ಆಭರಣಗಳನ್ನು ನೀಡಿ ಪೂಜೆಯ ನಂತರ ಅದನ್ನು ಹಿಂಪಡೆಯುವ ಪರಿಪಾಠವಿತ್ತು. ಇದನ್ನು ತಿಳಿದ ರಾಜ ಒಡೆಯರ್ ಆಭರಣಗಳನ್ನು ತಮಗೆ ಒಪ್ಪಿಸಬೇಕೆಂದು ತಾಕೀತು ಮಾಡಿದಾಗ ALAVELAMMA ಮೂಗುತಿಯೊಂದನ್ನು ಹಿಂದೆ ಕಳುಹಿಸಿ ಉಳಿದ ಒಡವೆಗಳ ಸಹಿತ MALANGI ಮಡುವಿಗೆ ಬರುತ್ತಾಳೆ ಮತ್ತು TALAKADU ಮರುಳಾಗಲಿ, MALANGI ಮಡುವಾಗಿ ಮೈಸೂರು ದೊರೆಗಳಿಗೆ ಮಕ್ಕಳಾಗದೆ ಹೋಗಲಿ ಎಂದು ಶಾಪ ಕೊಟ್ಟು ಮಡುವಿಗೆ ಹಾರಿ ಪ್ರಾಣ ಕಳಕೊಳ್ಳುತ್ತಾಳೆ.
ಈ ಸುದ್ದಿಯಿಂದ ಜರ್ಜರಿತನಾದ ರಾಜ ಒಡೆಯರ್ ಭಯಗೊಂಡು ಅಲವೇಲಮ್ಮನ ಚಿನ್ನದ ಮೂರ್ತಿ ಮಾಡಿ ಪೂಜಿಸುವುದಲ್ಲದೆ ನವರಾತ್ರಿಯ ದಿನ ಅವಳ ಮೂರ್ತಿಯನ್ನು ಆಭರಣಗಳಿಂದ ಅಲಂಕರಿಸುವ ಕ್ರಮವನ್ನು ಬೆಳೆಸಿಕೊಂಡು ಬಂದನಂತೆ. ಅಲವೇಲಮ್ಮನ ಶಾಪಕ್ಕಿಂತ ಮೊದಲೇ ಆ ಸ್ಥಳವು ಮರಳಿನಿಂದ ಕೂಡಿತ್ತು. ಮುಂದೆ ಮತ್ತಷ್ಟು ಮರಳು ಸೇರಿರಬಹುದು. ಈ ಕತೆಗೆ ಮತ್ತಷ್ಟು ರೆಕ್ಕೆ ಪುಕ್ಕಗಳು ಸೇರಿದ್ದರೂ ದುರ್ಘಟನೆಯೊಂದು ನಡೆದಿದೆ ಎನ್ನುವುದಕ್ಕೆ ಅಲವೇಲಮ್ಮನನ್ನು ಪೂಜಿಸುವ ಪರಿಪಾಠ ಇಂದು ಕೂಡ ಚಾಲ್ತಿಯಲ್ಲಿದೆ. ಸಂಸ್ಕೃತದಲ್ಲಿ ಈ ಸ್ಥಳಕ್ಕೆ ದಲವನಪುರ ಗಜಾರಣ್ಯ ಕ್ಷೇತ್ರವೆಂದು, ತಮಿಳಿನಲ್ಲಿ ತಲೈಕಾಡು ಮತ್ತು ಕನ್ನಡದಲ್ಲಿ TALAKKADU ಎಂಬ ಹೆಸರು ಚಾಲ್ತಿಯಲ್ಲಿದೆ. CHOLA ರು ಈ ಸ್ಥಳವನ್ನು ಜಯಿಸಿದ ನಂತರ ಒಂದಷ್ಟು ಕಾಲ ರಾಜರಾಜಪುರ ಎಂದು ಹೆಸರು ಇತ್ತಂತೆ. ಸ್ಥಳಪುರಾಣದ ಪ್ರಕಾರ ಸೋಮದತ್ತನೆಂಬ ಬ್ರಾಹ್ಮಣ ಬದುಕಿನಲ್ಲಿ ಬೇಸತ್ತು ಕಾಶಿಯ ವಿಶ್ವೇಶ್ವರನ ಬಗ್ಗೆ ತಪಸ್ಸು ಮಾಡಿ ಆತನನ್ನು ಒಲಿಸಿಕೊಂಡು ತನಗೆ ಸಶರೀರನಾಗಿ ಮೋಕ್ಷ ಕೊಡಲು ಭಿನ್ನವಿಸಿಕೊಂಡ. ಆಗ ಶಿವನು ದಕ್ಷಿಣದಲ್ಲಿರುವ ರುಚಿಕ ಋಷಿಯ ಬಳಿ ಹೋಗಲು ಹೇಳುತ್ತಾರೆ. ಅದರಂತೆ ಶಿಷ್ಯರ ಸಮೇತ ವಿಂಧ್ಯ ಪರ್ವತದ ನಡುವೆ ಸಾಗಿ ಬರುವ ಹೊತ್ತು ಆನೆಗಳ ಹಿಂಡುಗಳು ಇವರನ್ನು ಕೊಂದು ಹಾಕುತ್ತವೆ. ಸಾಯುವ ಹೊತ್ತಿನಲ್ಲಿ ಆನೆ ಆನೆ ಎಂದು ಕೂಗಿದ ಪರಿಣಾಮ ಇವರೆಲ್ಲ ರುಚಿಕನ ಆಶ್ರಮದ ಪಕ್ಕದ ಅರಣ್ಯದಲ್ಲಿ ಆನೆಗಳಾಗಿ ಜನ್ಮವನ್ನು ಪಡೆಯುತ್ತಾರೆ. ಆಶ್ರಮದ ಪಕ್ಕದಲ್ಲಿರುವ ಬೂರುಗ ಮರದ ಬುಡಕ್ಕೆ ಆನೆಯ ರೂಪದಲ್ಲಿರುವ ಸೋಮದತ್ತನು ಸೊಂಡಿಲಿನಿಂದ ನೀರು ತಂದು ಆ ಬೂರುಗ ಮರದ ಬುಡಕ್ಕೆ ಸುರಿಯುವುದು ಮತ್ತು ಕಮಲದ ಪುಷ್ಪಗಳಿಂದ ಅರ್ಚಿಸಿ ಹೋಗುವ ಪರಿಪಾಠವನ್ನು ಬೆಳೆಸಿತ್ತು. ಇದನ್ನು ಕೆಲವು ದಿನಗಳಿಂದ ಮರೆಯಲ್ಲಿ ನೋಡುತ್ತಿದ್ದ ತಲ ಮತ್ತು ಕಾಡ ಎಂಬ BEDAru ಒಮ್ಮೆ ಕುತೂಹಲ ತಾಳಲಾರದೆ ಬುಡದ ಸುತ್ತ ಬೆಳೆದಿರುವ ಕುರುಚಲು ಗಿಡಗಳನ್ನು ಕಡಿಯಲು ಮುಂದಾದಾಗ ಕತ್ತಿಯು ಕಲ್ಲಿಗೆ ತಾಗಿ ರಕ್ತ ಸೋರಲು ಪ್ರಾರಂಭವಾಗುತ್ತದೆ. ಭಯಭೀತರಾಗಿ ನೋಡಲು ಅದು ಶಿವಲಿಂಗವಾಗಿತ್ತು. ತಮ್ಮ ತಪ್ಪಿಗೆ ಗೋಳಾಡಿಕೊಳ್ಳುವ ವೇಳೆ ಶಿವನು ಪ್ರತ್ಯಕ್ಷನಾಗಿ ಬೂರುಗದ ಹಣ್ಣು ಮತ್ತು ಎಲೆಯನ್ನು ಅರೆದು ಹಚ್ಚಿ ಎಂದು ಸೂಚನೆ ನೀಡಿ ಮತ್ತು ಹರಿದ ರಕ್ತವನ್ನು ಹಾಲಾಗಿ ಮಾರ್ಪಡಿಸುತ್ತಾನೆ ಮತ್ತು ಆ ಹಾಲನ್ನು ಕುಡಿದು ಮುಂದೆ ಪ್ರಮಥಗಣಾಧಿಪ್ಯ ಪದವಿ ಸಿಗುತ್ತದೆ, ಅದಲ್ಲದೆ ನಿಮ್ಮ ಹೆಸರಿಂದ ಈ ಊರು ಪ್ರಖ್ಯಾತಗೊಳ್ಳುತ್ತದೆ ಎಂದು ಹರಸಿ ಮಾಯವಾಗುತ್ತಾನೆ. BEDAru ಅದೇ ರೀತಿ ಮಾಡಲಾಗಿ ಒಡನೆಯೇ ಪ್ರಮಥಗಣಾಧಿಪತ್ಯವು ದೊರಕುತ್ತದೆ. ಗಜರೂಪದಲ್ಲಿದ್ದ ಸೋಮದತ್ತನು ಮರುದಿನ ಅಲ್ಲಿಗೆ ಬರುವಾಗ ಶಿವಲಿಂಗದ ಬಳಿ ಹರಿಯುತ್ತಿದ್ದ ಹಾಲಿನ ಧಾರೆಯನ್ನು ಕಂಡು ಅದನ್ನು ಪಾನ ಮಾಡಲು ಆನೆಯ ಜನ್ಮ ಕಳೆದು ಮಾನವ ಜನ್ಮ ಹೊಂದಿ ಶಿವನನ್ನು ಧ್ಯಾನಗೈಯುತ್ತಲೇ ಸಶರೀರನಾಗಿ ಮೋಕ್ಷವನ್ನು ಹೊಂದುತ್ತಾನೆ.
ಶಿವಲಿಂಗದ ಗಾಯಕ್ಕೆ ತಾನೇ ಔಷಧವನ್ನು ಹೇಳಿದ್ದರಿಂದ ಆ ಶಿವಲಿಂಗವು ವೈದೇಶ್ವರನೆಂದು ಪ್ರಸಿದ್ಧಿಯನ್ನು ಪಡೆಯಿತು. ಗಜರೂಪದಲ್ಲಿದ್ದ ಸೋಮದತ್ತನಿಗೆ ಮೋಕ್ಷವು ದೊರೆತಿರುವುದರಿಂದ ಆ ಕ್ಷೇತ್ರಕ್ಕೆ ಗಜಾರಣ್ಯ ಕ್ಷೇತ್ರವೆಂಬ ಹೆಸರು ಪ್ರಾಪ್ತವಾಯಿತು. ಇಲ್ಲಿ ವೈದ್ಯನಾಥೇಶ್ವರ, MARULESHWARA, PATALESHWARA, ARKEHSWARA ಮತ್ತು MALLIKARJUNESHWARA ಎಂಬ ಐದು ಪಂಚಲಿಂಗ ದೇವಾಲಯಗಳಿವೆ. ಯಾವ ಸಂವತ್ಸರದಲ್ಲಿ ಕಾರ್ತಿಕ ಮಾಸ, ವೃಶ್ಚಿಕ ಮಾಸ, ಅಮಾವಾಸ್ಯೆ, ಸೋಮವಾರ, ಕುಹುಯೋಗ ಮತ್ತು ವಿಶಾಖ ನಕ್ಷತ್ರಗಳ ಯೋಗವು ಸೇರುವುದೋ ಆ ದಿವಸದಲ್ಲಿ ಈ ಕ್ಷೇತ್ರದಲ್ಲಿ ವೈದ್ಯನಾಥ ಯೋಗಿ ಪಂಚಲಿಂಗಗಳನ್ನು ಒಂದೇ ದಿನದಲ್ಲಿ ಪೂಜಿಸುತ್ತಾರೆ. ಇದನ್ನು ಪಂಚಲಿಂಗ ದರ್ಶನವೆಂದು ಕರೆಯುತ್ತಾರೆ. ಈ ದಿವಸವು ಸಾಮಾನ್ಯವಾಗಿ ಏಳು ಅಥವಾ ಹದಿಮೂರು ವರ್ಷಕ್ಕೊಮ್ಮೆ ಬರುತ್ತದೆ.
ಶಂಭೋ ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.